ಎಲ್ಲ ಸಿನಿಮಾ ನೋಡ್ಕೊಂಡು ಬಂದವರೆಲ್ಲ ನಮ್ದು ಅಪ್ಪು ಸರ್ ನೋಡ್ದಂಗೆ ಆಯ್ತು ಅಂತೆಲ್ಲ ಹೇಳ್ತಾ ಇದ್ದಾರೆ.
ಸೂಪರ್, ಯಾವುದು ಖಂಡಿತ ಖಂಡಿತ. ಈ ಚಿತ್ರದಲ್ಲಿ ಅವ್ರಿಗೆ ಆತರ ಡೈರೆಕ್ಟ್ರು ಆತರ ತಗೊಂಡಿದ್ದಾರೆ ಕೆಲಸ ಅವರಲ್ಲಿ. ಆ ಡೈರೆಕ್ಟರ್ಗೆ ಅವ್ರು ಏನ್ ಬೇಕು ಅದನ್ನ ಇವರು ಕೆಲಸ ಮಾಡ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ರಲ್ಲಿ ಎರಡು ಮಾತಿಲ್ಲ. ಏನ್ ಪುನೀತ್ ರಾಜ್ಕುಮಾರ್ ವರ್ಕ್ ಕೊಡ್ತಿದ್ರು ಅವ್ರಿಗೆ ಡೈರೆಕ್ಟರ್ಗೂ ಏನ್ ಕೇಳ್ದಂಗೆ ಇದು ಕೂಡ ಅವರು ಮಗ ಅದೇ ತರನೇ ಕೊಟ್ಟಿದ್ದಾರೆ. ನೋಡ್ಬೋದು, ಯಾರೇನು ಇದು ಬೆಳ್ಳು ಮರ್ಚು ಅಂತ ಮಾತಿಲ್ಲ. ಸಿನಿಮಾ ಸೂಪರ್ ಡೂಪರ್ ಚಿತ್ರ 100 ಡೇಸ್ ಹೋಗುತ್ತೆ ಸಿನಿಮಾ, ಏನು ಎರಡು ಮಾತಿಲ್ಲ.
ಆಡಿಯನ್ಸ್ ಎಲ್ಲ ಏನಾದ್ರು ಹೇಳಿದ್ದುಂಟ ನಿಮ್ಮ ಹತ್ರ ಅಂತ?
ಆ ಆಡಿಯನ್ಸ್ ಅದೇ ಖುಷಿ ಪಟ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ತುಂಬಾ ಖುಷಿ ಪಟ್ಕೊಂಡು ಹೋಗ್ತಾ ಇದ್ದಾರೆ.
ಆಡಿಯನ್ಸ್ ಖುಷಿ ಪಟ್ರೆ ಸಿನಿಮಾ ಗೆದ್ದಂಗೆ, ಕಲೆಕ್ಷನ್ ಬಂದಂಗೆ.
ಹೌದು, ಆಡಿಯನ್ಸ್ದೇ ಅವರೇ ಮೇಯ್ನು, ಅವರೇ ಒಂದು ಮೇಯ್ನ್ ಇದು ಅಂತ ಹೇಳ್ಬೋದು. ಆಡಿಯನ್ಸ್ ಇಲ್ದರೆ ಯಾರು ಏನೂ ಮಾಡ್ಲಿಕ್ಕಾಗಲ್ಲ. ಇವತ್ತು ಆಡಿಯನ್ಸೇ ನಂಬರ್ 1.
ಅವ್ರು
ಅವರು ಓಕೆ ಅಂದ್ರೆ ಓಕೆ.
ಹೌದು,
ಈ ಸಿನಿಮಾ ಓಕೆ ಮಾಡಿದಾಯ್ತು, ಅವರು ಕೈ ಎತ್ತಿದ್ದಾಯ್ತು, ಸಿನಿಮಾ ಗೆದ್ದಿದೆ ಅಂತ. ಹೌದು,
ಕಲೆಕ್ಷನ್ ರೆಕಾರ್ಡ್ ಎಲ್ಲಾನು ರೆಕಾರ್ಡ್.
ಎಲ್ಲ ರೆಕಾರ್ಡ್ ಸೂಪರ್ ಡೂಪರ್. ಯಾರು ಏನ್ ಮಾತಾಡಂಗಿಲ್ಲ ಈ ಚಿತ್ರದ ಬಗ್ಗೆ. ಪ್ರತಿಯೊಬ್ರು ಯಾರೇ ಆಗಿರ್ಬೋದು ಬಂದು ಸಿನಿಮಾ ಥಿಯೇಟರ್ ಸಿನಿಮಾ ನೋಡಿ, ಭಾರಿ ಚೆನ್ನಾಗಿದೆ, ಇಂಥ ಸಿನಿಮಾನ ಬೆಂಬಲಿಸಿ.
ನಿಮ್ಗೆ ನೋಡಿದಾಗ ಯಾವ ಒಂದು ಸೀನ್ ಇಷ್ಟ ಆಯ್ತು ಅಂತ ನೀವು?
ನಾ ಹೇಳಿದ್ನಲ್ಲ, ಎಂಡಿಂಗ್ ನಲ್ಲಿ ಅಪ್ಪ ಮಗಂದು ಸೆಂಟಿಮೆಂಟ್, ಫ್ಯಾಮಿಲಿ ಸಬ್ಜೆಕ್ಟ್, ಅವ್ರದ್ದು ಫೈಟಿಂಗ್ ಬಾಕ್ಸಿಂಗ್ ಅಲ್ಲಿ ಕೊನೆ ಮೂಮೆಂಟ್ ನಮ್ಗೆ ಸ್ವಲ್ಪ ಕಣ್ಣಲ್ಲಿ ನೀರು ಅಂತ ಸ್ವಲ್ಪ ದುಃಖನೇ ಆಯ್ತು. ಏನೆಲ್ಲ ಆಗುತ್ತೆ ಒಂದು ಮನೆಯಲ್ಲಿ ಅನ್ನೋದು ತುಂಬಾ ಚೆನ್ನಾಗಿತ್ತು.
ಒಂದು ಸೀನ್ ನೋಡು, ಫೈಟಿಂಗ್ಸ್ ಡ್ಯಾನ್ಸ್ ನೋಡಿದಾಗ ಅಪ್ಪು ಸರ್ನು ನೋಡ್ದಂಗೆ ಆಗುತ್ತೆ ಅಂತೆಲ್ಲ.
ಸೊ ಖಂಡಿತ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಅಪ್ಪು ಸಾರ್ ಇದ್ದಾರೆ, ಎಲ್ಲಾರ ಮನಸ್ಸಲ್ಲಿದ್ದಾರೆ, ಅವ್ರ ಮಕ್ಕಳಲ್ಲಿ ಅವರು ಡ್ಯಾನ್ಸ್ ಆಡ್ತಾ ತುಂಬಾ ಎಲ್ಲಿದ್ದಾರೆ ಅಂತ ಹೇಳಿ ಇನ್ನೂ ಹೆಚ್ಚು ಚಿತ್ರದಲ್ಲಿ ಅವ್ರಿಗೆ ಇನ್ನೂ ಡ್ಯಾನ್ಸ್ಗಳೆಲ್ಲ ತುಂಬಾ ಪುನೀತ್ ರಾಜ್ಕುಮಾರ್ ಥರನೇ ಮಾಡ್ತಾರೆ. ಅವ್ರ ಚಿಕ್ಕಪ್ಪ ಏನ್ ಮಾಡಿದ್ರು ಅದೇ ತರ ಇವರು ಮಾಡ್ತಾರೆ. ಈ ಚಿತ್ರದಲ್ಲಿ ತೋರಿಸಿದ್ದಾರೆ, ನಾನು ಹಾಗೆ, ನಾನೇ ಪುನೀತ್ ರಾಜ್ಕುಮಾರ್, ನಮ್ಮಪ್ಪ ಮಕ್ಕಳು, ಅದು ರಕ್ತ ಸಂಬಂಧ ಬಂದ್ಬಿಟ್ಟಿದೆ ಅವ್ರಿಗೆ ಬಿಡಿ. ಯಾರೇನ್ ಬೆಳ್ಳು ಮರ್ಚಂಗಿಲ್ಲ, ಮಾತಾಡುವಷ್ಟಿಲ್ಲ. ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ, ಎರಡು ಮಾತಿಲ್ಲ ಅದರಲ್ಲಿ.
ವೀರಭದ್ರೇಶ್ವರ ಥಿಯೇಟರ್ ಕೂಡ ನಿನ್ನೆ ಅದ್ದೂರಿಗೆ ಅಲಂಕಾರ ನಡೆಸಿದ್ರಿ.
ಹಾ, ಸೂಪರ್ ಸೂಪರ್. ನೋಡಿ, ನೀವೇ ನೋಡಿ, ಆ ಕಡೆ ಈ ಕಡೆ ಎಲ್ಲ ಅಭಿಮಾನಿಗಳು ಬ್ಯಾನರ್ಗಳು ಹಾಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಪ್ರತಿಯೊಬ್ರು ಬಂದು ನೋಡಿ, ಬೆಂಬಲಿಸಿ.
ಓಕೆ, ಇದೇ ರೀತಿ ಸರ್ ಒಂದು ಎಷ್ಟು ಮುಂದುವರಿಬೋದು ಈ ಕಲೆಕ್ಷನ್ ಎಲ್ಲ ಹೀಗೆ ಮುಂದುವರಿಬೋದು ಅಂದ್ರೆ ಏನು?
ಹೌದು ಸರ್, ಈಗ ಕಂಪಲ್ಸರಿ ಇದೇ ಇರುತ್ತೆ. ನಮ್ಮ ನೋಡೋಣ ಜನ ಮುಂದಕ್ಕೆ, ಈಗ ಇಲ್ಲಿವರೆಗೂ ಚೆನ್ನಾಗಿದೆ, ಮುಂದಕ್ಕೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀವಿ.
ಹೌದು,
ನಮ್ಮಲ್ಲಿ ಒಂದ್ ಸೆಕೆಂಡಿಗೆ ಹೋಗುತ್ತೆ, ಏನ್ ತೊಂದರೆ ಏನಿಲ್ಲ, ನೋಡೋಣ.
ನಾಳೆ ಬೇರೆ ಸಂಡೇ.
ಚೆನ್ನಾಗಿ ಇಲ್ಲಿವರೆಗೂ ಸಂಡೇ ಇದೆ, ನಾಳೆ ಇವತ್ತು ರಜೆಗಳಿದೆ, ನೋಡೋಣ, ಚೆನ್ನಾಗಿ ಬರುತ್ತೆ. ಎಲ್ಲಿ ಏನ್ ಕಣ್ಣಮ್ಮ ಏನ್ ಮಾತಾಡಂಗಿಲ್ಲ, ಯಾರು ಏನ್ ಮಾತಾಡಂಗಿಲ್ಲ ಬಿಡಿ. ಕರ್ನಾಟಕ ರಾಜ್ಯಾಂತರ ಸಿನಿಮಾ ಯುವ ಅಬ್ಬರ.
ಮುನ್ನುಗ್ಗುತ್ತೆ ಇದೇ ಥರ. ಸಿನಿಮಾ ಚೆನ್ನಾಗಿದೆ, ಯಾರೇನು ಎರಡು ಮಾತಾಡೋ ಅಷ್ಟಿಲ್ಲ. ಪ್ರತಿಯೊಬ್ಬರು ಅವರು ಇವರು ಅನ್ನೋದಲ್ಲ, ಪ್ರತಿಯೊಬ್ಬರೂ ಫ್ಯಾಮಿಲಿ ಸಬ್ಜೆಕ್ಟ್ ಸಿನಿಮಾ ಪ್ರತಿಯೊಬ್ಬರು ಬಂದು ನೋಡಬೇಕು. ಈ ಸಿನಿಮಾನ ಗೆದ್ದಿದೆ, ಇನ್ನೂ ಗೆಲ್ಲಿಸ್ಬೇಕು ನೀವು ಇನ್ನು ಮುಂದೆ. ತುಂಬ ಚೆನ್ನಾಗಿದೆ. ಇವರು ಮುಂದಿನ ಬರೋವಂಥ ಚಿತ್ರಗಳು ಇನ್ನೂ ಚೆನ್ನಾಗಿ ಬರಲಿ. ಈ ಡೈರೆಕ್ಟ್ರು ಮತ್ತೊಂದು ಯುವ ಅವ್ರಿಗೆ ಒಂದು ಚಾನ್ಸ್ ಕೊಡಬೇಕು, ಇನ್ನೊಂದು ಒಂದು ಒಳ್ಳೆ ಕತೆ ಮಾಡಿ. ಏನೋ ರಾಜ್ಕುಮಾರ್ ಚಿತ್ರ ಮಾಡಿದ್ರಿ ನೀವು ಪುನೀತ್ ಅವ್ರಿಗೆ, ಅದೇ ಥರ ಒಂದು ಸಿನಿಮಾ ಒಂದು ಇವ್ರಿಗೆ ಇನ್ನೊಂದು ಸಹ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ನಿಮ್ಮ ಮೂಲಕ. ಪುನೀತ್ ರಾಜ್ಕುಮಾರ್ಗೆ ಏನು ಕೊಟ್ಟಿದ್ರು ಅವರು ರಾಜ್ಕುಮಾರ್ ಸಿನಿಮಾ, ಅದೇ ಥರ ಇನ್ನೂ ಟೈಮ್ ಹಿಡಿದ್ರು ಪರವಾಗಿಲ್ಲ. ಈಗೇನು ಸುಮಾರು ಇನ್ನೂ ಒಂದು 2 ವರ್ಷ ಆದರೂ ಒಂದು ಒಳ್ಳೆ ಕತೆ ಇವ್ರಿಗೋಸ್ಕರ ಮಾಡಿ ಇಟ್ಟಿದ್ರೆ ಇವರು ಆ ಥರ ಅವರು ಇದರಲ್ಲಿ ಏನು ಎರಡು ಮಾತಿಲ್ಲ, ನಡೆಸ್ಕೊಡ್ತಾರೆ.
ಅಪ್ಪು ಸರ್ ರಾಜ್ಕುಮಾರ್ ಅವರು ಇವರೇ ಡೈರೆಕ್ಟ್ ಮಾಡಿದ್ದು, ಬಟ್ ಅದು 100 ಕೋಟಿ ಕಲೆಕ್ಷನ್ ದಾಟಿತ್ತು ಆ ಚಿತ್ರ.
ಆ ಚಿತ್ರ 100 ಕೋಟಿ ಕಲೆಕ್ಷನ್. ಈಗ ಅದೇ ತರ ಒಂದು ಚಿತ್ರನ ಅದೇ ನಿಮ್ಗೆ ಹೇಳಿದೀಗ, ಈ ಡೈರೆಕ್ಟರ್ ಅದೇ ತರ ಒಂದು ಸಿನಿಮಾ ಮಾಡಿ ಆ 100 ಕೋಟಿ ಡಬಲ್ ಆಗ್ಬೇಕು, ಆ ತರ ಸಿನಿಮಾ ಮಾಡ್ಬೇಕು.
ಇದನ್ನು 100 ಕೋಟಿ ಆಗ್ಬೋದು, ಅದೇ ಮಟ್ಟಕ್ಕೆ ಹೋಗ್ಬೋದು.
ನೋಡೋಣ, ಹೋಗ್ಬೋದು ಹೋಗ್ಬೋದು ಅಂತ ನಾವು ಅನ್ಕೊಂಡಿದೀವಿ. ದಾಟ್ಬೋದು, ಹತ್ತತ್ರ ಮುಟ್ಬೋದು ಅಂತ ಅನ್ಕೊಂಡಿದೀವಿ ಖಂಡಿತ. ಅದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಆಡಿಯನ್ಸ್ ಎಲ್ಲ ಕಡೆ ಬರ್ತಾ ಇದ್ದಾರೆ, ಎಲ್ಲ ಚಿತ್ರಮಂದಿರಗಳು ನೋಡ್ತಾ ಇದ್ದಾರೆ, ಎಲ್ಲ ಮಾಲ್ಗಳಲ್ಲೂ ಹೌಸ್ಫುಲ್ ಆಗ್ತಾ ಇದೆ. ಮತ್ತೆ ಇದಕ್ಕಿಂತ ಇನ್ನೇನು 100 ಕೋಟಿ ಹತ್ತತ್ರ ದಾಟುತ್ತೆ, ಏನು ಮಾತಾಡೋ ಅಷ್ಟಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನೂ ಅಭಿಮಾನಿಗಳು ಬರ್ತಾ ಇರ್ತಾರೆ, ಪ್ರೇಕ್ಷಕರಿದ್ದಾರೆ, ಎಲ್ಲ ಚಿತ್ರಮಂದಿರಗಳು ನೋಡ್ತಾ ಇದ್ದಾರೆ. ಈಗ ಪ್ರೇಕ್ಷಕರೇ ಮುಖ್ಯ ನಮಗೆ. ಅವರೊಂಥರ ಸಿನಿಮಾದವರಿಗೆ, ಸಿನಿಮಾ ಥಿಯೇಟರ್ನವರಿಗೆ ಅವರೇ ದೇವರು, ಅವರೇ ಅನ್ನದಾತರು. ಆದ್ರಿಂದ ಪ್ರೇಕ್ಷಕರು ಎಲ್ಲ ಚಿತ್ರಮಂದಿರಕ್ಕೂ ಬಂದು ಸಿನಿಮಾ ನೋಡಿ, ಈ ಸಿನಿಮಾ ಗೆದ್ದಿದ್ದೆ, ಇನ್ನೂ ಮುಂದಕ್ಕೆ ನುಗ್ಗೋ ಹಾಗೆ ನೀವು ಎಲ್ಲರೂ ಬರಬೇಕು ಚಿತ್ರಮಂದಿರಕ್ಕೆ. ಪ್ರೇಕ್ಷಕರು ಬಂದ್ರೇನೆ ಸಿನಿಮಾ ಇನ್ನೂ ಮುನ್ನಡೆ ಆಗೋದು.
Thank you sir.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.